ಸಿನಿಮಾ ಇದು. ಶ್ರೇಯಸ್ ಒಳ್ಳೆ ನಟನೆ ಮಾಡಿದ್ದಾರೆ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಆಗುತ್ತೆ ಇದು, ಹಿಟ್ಟಾಗುತ್ತೆ. ಎಲ್ಲ ಕನ್ನಡಿಗರು ನೋಡ್ತಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ. ಇಡೀ ಕನ್ನಡಕ್ಕೆ ಇನ್ನೊಂದು ಹೊಸ ಸಿನಿಮಾ ಬರ್ತಾ ಇದೆ, ಹಿಟ್ಟಾಗುತ್ತೆ ಇದು. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಕನ್ನಡ ಸಿನಿಮಾನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಮತ್ತೆ ಮತ್ತೆ ಕನ್ನಡಕ್ಕೆ, ಕನ್ನಡ ಸಿನಿಮಾಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಇದು ಸಾಕ್ಷಿ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದಾಗುತ್ತೆ.
ಅಪ್ಪ ಅಮ್ಮ ಕೇಳ್ಕೊತಾರೆ, ಮಕ್ಕಳಿಗೆ ಕೊಡು ಆರೋಗ್ಯ ಆಯಸ್ಸು. ಏನ್ ಸಖತ್ತಾಗಿ ಹೆಲ್ಪ್ ಮಾಡಿದ್ದೀರಣ್ಣ ನಮ್ಮ ಅಣ್ಣ ಶ್ರೇಯಸ್ಸು. ನಮ್ ಕಾಲೇಜಲ್ಲಿದ್ದು ರಿಯಾ, ನಮ್ ಕನ್ನಡ ಇಂಡಸ್ಟ್ರಿಗೆ ಈ ತರ ಬರ್ಬೇಕು ನೂರು ವಿಷ್ಣು ಪ್ರಿಯ ಶ್ರೇಯಸ್ ಅಣ್ಣಗೆ, ಶ್ರೇಯಸ್ ಅಣ್ಣಗೆ. ಒಳ್ಳೆ ಲವ್ ಮಾಡೋದು ಅಣ್ಣ ನೋಡ್ ಕಲಿಬೇಕು ಮೂವಿನ. ಶ್ರೇಯಸ್ ಅಣ್ಣಗೆ ಜೈ!
ಆಗ್ಬೇಕು ಅಂದ್ಬಿಟ್ಟು ಕರ್ಕೊಂಬಂದು ತೋರಿಸ್ಬೇಕು.
ಕರೆಕ್ಟ್.
ಅಪ್ಪ ಅಮ್ಮ ಸಪೋರ್ಟ್ ಮಾಡಬೇಕು, ಎಲ್ಲ ತಿಳ್ಕೊಬೇಕು ಫಸ್ಟ್ ಹೇಗಿರ್ತಾರೆ ಹೆಂಗೆ ಎಲ್ಲ ಮಾತಾಡ್ಕೊಂಡು ಮಾಡಿದ್ರೆ ಎಲ್ಲಾರು ಒಂದಾಗಿರ್ತಾರೆ, ಚೆನ್ನಾಗಿರ್ತಾರೆ. ನಡೀರಿ, ಜಾಸ್ತಿ ಆಗೋಯ್ತು.
ಅದು ಏನೋ ಆಗ್ಬಿಟ್ಟೈತೆ ಬ್ರೋ ಇದ್ರಿ.
ನಾನು ನಮ್ಮ ಸಿನಿಮಾ ಬಗ್ಗೆ ನಾನು ಹೆಚ್ಚಾಗಿ ಹೇಳೋದಕ್ಕಿಂತ ನೋಡಿರೋ ನೀವೆಲ್ಲ ಹೇಳ್ಬೇಕು, ಹೇಗೆ ಅನ್ನಿಸ್ತು ಸಿನಿಮಾ, ಕ್ಯಾರೆಕ್ಟರೈಸೇಷನ್ಗಳೆಲ್ಲ ಏನಿತ್ತು, ಪಿಕ್ಚರೈಸೇಷನ್ ಹೇಗಿತ್ತು. ನಮಗಿಷ್ಟ ನಮ್ಮ ಸಿನಿಮಾ. ಈಗ ಸೀನರೀಸ್ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಕಲರಿಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ರು. ನಿಮಗೆಲ್ಲ ಏನು ಅನ್ನಿಸ್ತು ಮಾತಾಡಬೇಕು. ಆಮೇಲೆ ಪರ್ಸನಲ್ ಆಗಿ ಇದು ತುಂಬಾ ಇಷ್ಟ, ಕನೆಕ್ಟ್ ಆಗುತ್ತೆ ಎಲ್ಲರ ಲೈಫಲ್ಲೂ. ಯಾಕಂದ್ರೆ ಎಲ್ಲರ ಮನೇಲೂ ಪ್ರತಿಯೊಬ್ರು ಲವ್ ಮಾಡೋರು ಇರ್ತಾರೆ, ತಂದೆ ತಾಯಿ ಇರ್ತಾರೆ, ಮಗಳು ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ. ಅವರೆಲ್ಲ ಹೇಗೆ ನೋಡ್ಕೊಬೇಕು ಅನ್ನೋದನ್ನ ಹೇಳ್ಕೊಡೋಂಥ ಸಿನಿಮಾ ಆಗುತ್ತೆ. ಆದ್ರಿಂದ ಎಲ್ಲ ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾ ನೋಡ್ಬೇಕು ಅಂತ. Thank you sir.